ಎಲ್ರಿಗೂ ನಮಸ್ಕಾರ ಹಂಪಿ ಹೇಗಿದ್ದೀರಾ ಕೇಳಿಸ್ತಾ ಇಲ್ಲ ಅಷ್ಟೇನಾ ಎನರ್ಜಿ ಅಲ್ಲ ಎಷ್ಟು ಪ್ರೀತಿಯಿಂದ ಅಷ್ಟೇನಾ ಎನರ್ಜಿ ಅಂತ ಕೇಳ್ತಾ ಇದ್ದಾರೆ ಬೆಂಗಳೂರಿಂದ ಬಂದು ಅಷ್ಟೇನಾ ಎನರ್ಜಿ ಹಂಪಿ ಎಷ್ಟ್ ಚೆನ್ನಾಗಿ ಕೇಳಿದ್ರು ನಿನ್ನಿ ನಗುವಿಗೆ ಕಾರಣವೇನೆ ಅಂತ ಮ್ಯಾಮ್ ನಾನ್ ನಿಮ್ಮನ್ ಕೇಳ್ತಾ ಇದೀನಿ ನಿಮ್ಮಿ ನಗುವಿಗೆ ಕಾರಣ ಏನು ಉಪೇಂದ್ರ ಸರ್ ಸದ್ಯಕ್ಕೆ ಇವರೆಲ್ಲರೂ ವೆರಿ ನೈಸ್ ಓಕೆ ಹೇಮಾ ಇವಾಗ ಎಷ್ಟ್ ಚೆನ್ನಾಗಿ ಡಾನ್ಸ್ ಮಾಡಿದ್ರು ಎಂಟ್ರಿನಲ್ಲೇ ಅಲ್ವಾ ಸೂಪರ್ ಆಗಿ ಡೈಲಾಗ್ ಹೇಳ್ತಾರೆ ಈಗ ಅದು ಉಪ್ಪಿಸೋ ಡೈಲಾಗ್ ಅಂತ ಹೇಳ್ತಿದ್ರು ನನಗೆ ಹೌದಾ ಹೌದು ಅಲ್ಲ ಡೈಲಾಗ್ ಹೇಳ್ಬೇಕಾ ಬೇಡ್ವಾ ಎಷ್ಟು ಸೊಗಸಾಗಿ ಕನ್ನಡವನ್ನ ಇಲ್ಲಿ ಬಂದು ಕಲ್ತ್ಕೊಂಡು ಈಗ ನಮ್ಮ ಕನ್ನಡತಿ ಆಗ್ಬಿಡಿದಾರ ನಮ್ಮ ಹೆಮ್ಮೆಯ ಕನ್ನಡತಿ ಜೋರಾದ ಚೊಪಾಳೆ ಬರ್ಲಿ ಥ್ಯಾಂಕ್ ಯು ಧನ್ಯವಾದ ಡೈಲಾಗ್ ಹೇಳಿ ಫೇವ್ರೇಟ್ ಡೈಲಾಗ್ ಯಾವ್ದು ಅವ್ರದಾ ಅದು ಒಂಥರ ಹೆಂಗ್ ಗೊತ್ತಾ ಮ್ಯಾಮ್ ನೀವ್ ಮಾತಾಡ್ತಾ ಇದ್ರೇನೆ ಚಂದ ಕೇಳಿಸ್ಕೊಳಕೆ ಇನ್ ಯಾವ ಡೈಲಾಗ್ ಆದ್ರೆ ಏನು ಮ್ಯಾಮ್ ಹೇಳಿ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದ್ನ ಪ್ರೂವ್ ಆಗೋಯ್ತು ಇನ್ನೊಂದು ತುಂಬಾ ಫೇವ್ರೆಟ್ ಅಂದ್ರೆ ಐ ಲೈಕ್ ಎಟ್ ಐ ಲೈಕ್ ಇಟ್ ಐ ಲೈಕ್ ಎಟ್ ಹಂಪಿ ಉತ್ಸವ ತುಂಬಾ ಚೆನ್ನಾಗಿದೆ ಐ ಲೈಕ್ ಇಟ್ ಲೈಕ್ ಥ್ಯಾಂಕ್ ಯು ಯು ಸೊ ಮಚ್ ಅಂಡ್ ಈ ಕಲಾವಿದ್ರು ಇದ್ಮೇಲೆ ಈಗ ನೆಕ್ಸ್ಟ್ ಇವರು ಎಂಟ್ರಿ ಕೊಡ್ತಾ ಇದಾರೆ ಜೊತೆಗೇನೆ ಸೊ ಅವರು ಪ್ರೀತಿಯಿಂದ ಯಾವ ರೇಂಜ್ ಅಲ್ಲಿ ಎಂಟ್ರಿ ಕೊಡ್ಬೇಕು ಅಂತಂದ್ರೆ ಅವ್ರಿಗೂ ಡಾನ್ಸಸ್ ಇರ್ತಾರೆ ಜೊತೆಗೆ ಅವ್ರ ಪ್ರೀತಿಯ ಮಾತುಗಳನ್ನ ಕೇಳಕ್ ನಾವೆಲ್ಲರೂ ರೆಡಿ ಆಗಿದೀವಿ ಓಕೆ ಸೊ ಇವಾಗ ಅವ್ರದ್ದು ಒಂದು ಪರ್ಫಾರ್ಮೆನ್ಸ್ ಇದೆ ಮ್ಯಾಮ್ ನೋಡ್ಬಿಡ್ಬೇಕು ಸೊ ಎಲ್ಲರೂ ಸೇರಿ ವೇದಿಕೆಯಲ್ಲಿ ನಿಂತಾಗ ಇನ್ನ ಖುಷಿ ಅನ್ಸುತ್ತೆ ಸೊ ಲೆಟ್ಸ್ ವೆಲ್ಕಮ್ ನಮ್ಮೆಲ್ಲರ ಪ್ರೀತಿಯ